ಶುಂಠಿ ಬಿತ್ತನೆಗಡ್ಡೆಗಳ ಬೀಜೋಪಚಾರ.
ಆರೋಗ್ಯವಂತ ಶುಂಠಿ ಬೀಜಗಳು ಅಥವಾ ಬಿತ್ತನೆಗಡ್ಡೆಗಳನ್ನು ಆಯ್ಕೆ ಮಾಡೋದು ಉತ್ತಮ. 1 ಎಕರೆಗೆ 1000ದಿಂದ 1400 ಕೆಜಿ ಬಿತ್ತನೆಗಡ್ಡೆಗಳು ಸಾಕಾಗುತ್ತೆ. ನಿಮ್ಮದೇ ಬಿತ್ತನೆಗಡ್ಡೆಗಳು ಇದೆ ಅಂತಾದರೆ 1800 ಕೆಜಿವರೆಗೂ ಕೂಡ ಬಳಸ್ಕೊಳ್ಬೋದಾಗುತ್ತೆ. ಇದನ್ನು ಗಾಳಿ ಆಡುವ ತಂಪಾದ ಪ್ರದೇಶದಲ್ಲಿ ಶೇಖರಣೆ ಮಾಡಿ ಇಟ್ಕೊಳ್ಳೋದು ಉತ್ತಮ. ಬಿತ್ತನೆಗಡ್ಡೆಗಳು 5 ಸೆಂಟಿಮೀಟರ್ ಉದ್ದ, 25 ಗ್ರಾಂ ಸರಾಸರಿಯ ತೂಕವಿದ್ದು, ಕತ್ತರಿಸಿದ ಗಡ್ಡೆ ಆದರೆ 2-3 ಕಣ್ಣು ಇರಬೇಕಾಗತ್ತೆ. ಬಿತ್ತನೆಯ ಸಮಯ ಬಂದು ಮಾರ್ಚ್ನ ತಿಂಗಳಿನಲ್ಲಿ ಶುಂಠಿ ಬಿತ್ತನೆ ಮಾಡುವುದು ಸೂಕ್ತವಾದ ಸಮಯವಾಗಿರುತ್ತೆ.
ಶುಂಠಿ ಬಿತ್ತನೆಗಡ್ಡೆಗಳ ಬೀಜೋಪಚಾರ. ಶುಂಠಿ ಬಿತ್ತನೆಗಡ್ಡೆಗಳನ್ನು ಬೀಜೋಪಚರಿಸುವಾಗ ಒಂದು ಫಂಗಿಸೈಡ್ ಅಂದರೆ ಶಿಲೀಂಧ್ರನಾಶಕ ಮತ್ತು ಒಂದು ಕೀಟನಾಶಕ ಇನ್ಸೆಕ್ಟಿಸೈಡನ್ನು ಬಳಸೋದು ಉತ್ತಮ. 1 ಲೀಟರ್ ನೀರಿಗೆ ಮ್ಯಾಂಕೋಜಿಬ್ 2 ಗ್ರಾಮ್ ಅಥವಾ ಮ್ಯಾಂಕೋಜಿಬ್ ಮತ್ತು ಮೆಟಲೆಕ್ಸೆಲ್ ಕಾಂಬಿನೇಷನ್ನ ಫಂಗಿಸೈಡ್ನು ಬಳಸ್ಬೋದು. ಅದು 2 ಗ್ರಾಮ್ 1 ಲೀಟರ್ ವಾಟ್ರಿಗೆ. ಮತ್ತು ಒಂದು ಕೀಟನಾಶಕ ಎಕಲೆಕ್ಸೆಲ್, ಇದು 2 ml 1 litre ವಾಟ್ರಿಗೆ. ಇದನ್ನು ನೀರಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀವು ಶುಂಠಿ ಗಡ್ಡೆಗಳನ್ನು ಒಂದು ಚೀಲದಲ್ಲಿ ಹಾಕ್ಬಿಟ್ಟು ಅದನ್ನು ನೀರಿನಲ್ಲಿ ಮಿಕ್ಸ್ ಮಾಡಿರೋ ಯಾವುದಾದ್ರು ಡ್ರಮ್ಮಲ್ಲಿ ಮಿಕ್ಸ್ ಮಾಡಿರ್ತಾರಲ್ಲ, ಅಲ್ಲಿ ಅದ್ಬಿಟ್ಟು ಇದು ಬೀಜೋಪಚಾರ ಮಾಡೋದು ಉತ್ತಮ.